ಎಲ್ಲರೂ ಹೊಸೊಬ್ರೆ ಇರೋದು, ಆದ್ರೆ ಯಾರು ಹೊಸಬ್ರು ಅಂತ ಅನ್ಸೋದಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಕೂಡ. ನೋಡಿದವ್ರಿಗೆ ಇವರು ಹೊಸಬ್ರ ಅಂತ ಡೌಟ್ ಪಡಬೇಕು. ಅದರಲ್ಲೂ ಹೀರೋ ಆ್ಯಕ್ಟಿಂಗ್, ಆ್ಯಕ್ಷನ್ ನಂಗಂತೂ ತುಂಬಾ ಇಷ್ಟ ಆಯಿತು. ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಇನ್ನೂ ತುಂಬ ದಿನ ಓಡಬೇಕು 100 ಡೇಸ್ ಅಂತ ಅನ್ಕೋತೀನಿ.
ಡೈಲಾಗ್ಗಳು, ಹಾಡುಗಳು ತುಂಬ ಸೂಪರಾಗಿದೆ. ಎಲ್ರಿಗೂ, ಚಾಲಕರಿಗೂ ಒಂದು ಮೆಸೇಜ್ ಇದೆ, ಹಾಗೆ ಕನ್ನಡ ಚಿತ್ರರಂಗಕ್ಕೂ ಒಂದು ಮೆಸೇಜ್ ಇದೆ. ಇಡೀ ಕನ್ನಡಿಗರಿಗೆ ಹೆಮ್ಮೆ ಪಡೋ ಅಂಥ ಒಂದು ತುಂಬ ಇಷ್ಟವಾದ, ತುಂಬ ಚಾಲಕರಿಗೂ ಇಷ್ಟವಾದಂಥ ಒಂದು ಚಿತ್ರ ಅಣ್ಣ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ಅದ್ಭುತವಾಗಿ ಬಂದಿದೆ. ನಮ್ಮ ಹಲವಾರು ಸಿನಿಮಾ ಚಾಲಕರ ಬಗ್ಗೆ ಬಂದಿದೆ. ಸಾರಥಿಗಳು ಹಾಗೆಯೇ ಆಗಲಿ, ಆಮೇಲೆ ರಿಕ್ಷಾ ಚಾಲಕರು ಅಂತ ಅಂದರೆ ಅದ್ಭುತವಾಗಿ ಬಂದಿದೆ. ನೀವು ಬಂದು ನೋಡಬೇಕು. ಡ್ರೈವರ್ಗಳ ಬಗ್ಗೆ ಒಂದೊಂದು ಪಂಚಿಂಗ್ ಡೈಲಾಗುಗಳು ಇದೆ. ಡ್ರೈವರ್ಗಳು ಏನು ಈ ಕಷ್ಟಪಡ್ತಾ ಇದ್ದಾರೆ ಅಂದ್ಬಿಟ್ಟು ಈಗಿನ ದಿನಗಳಲ್ಲಿ ಅದ್ಭುತವಾಗಿ ಬಂದಿದೆ.
ಪರವಾಗಿಲ್ಲ, ನೋಡ್ಬೋದು, ಚೆನ್ನಾಗೈತೆ, ಒಳ್ಳೆ ಸ್ಟೋರಿ ಪಿಕ್ಚರ್ ನೋಡ್ಬೋದು. ಅದೇ ಅವರು ಆಟೋ ಡ್ರೈವರು ಚೆನ್ನಾಗಿ ಮಾಡವ್ರೆ. ಹ್ಞೂ, ಹೀರೋ ಹೀರೋ ಸಾಂಗ್ ಎಲ್ಲ ಚೆನ್ನಾಗೈತೆ, ಹೀರೋ ಹೀರೋಯಿನು ಚೆನ್ನಾಗಿ ಮಾಡವ್ರೆ, ನೋಡ್ಬೋದು. ಈ ಥರ ಫಿಲಮ್ಗೆ ಜನ ಬರಲ್ಲ. ಹ್ಞೂ, ಅದೇ ಬಾಕ್ಸಿಂಗು ಅದು ಇದು ಆದರೆ ಬರ್ತಾರೆ. ಹ್ಞೂ, ಚೆನ್ನಾಗಿದೆ ಒಟ್ಟಿನಲ್ಲಿ, ನೋಡ್ಬೋದು.
ಚೆನ್ನಾಗಿದೆ ಸರ್. ಏನು ಇಷ್ಟ ಆಯ್ತು ಸರ್? ಫಿಲಿಮ್ ಸ್ಟೋರಿಯಲ್ಲಿ ಚೆನ್ನಾಗಿದೆ, ಆ್ಯಕ್ಷನ್.
ಭಾಳ ಚೆನ್ನಾಗಿದೆ ಪಿಕ್ಚರು. ಆಟೋ ಚಾಲಕರ ಒಂದು ಮೂವಿ ಭಾಳ ಚೆನ್ನಾಗಿ ಬಂದಿದೆ. ಹೊಸ ಪ್ರತಿಭೆಗಳ ಪರಿಚಯ ಆಗಿದೆ. ತುಂಬ ಖುಷಿ ತಂದು ಹಾಡುಗಳೆಲ್ಲ ಭಾಳ ಚೆನ್ನಾಗಿದೆ. ಚಿತ್ರ ಅದ್ಭುತವಾಗಿದೆ ಸರ್.
ಫ್ಯಾಮಿಲಿ ಎಲ್ಲ ನೋಡ್ಬೋದು. ಆಟೋ ಡ್ರೈವರ್ಗಳು ಫೇಸ್ ಮಾಡೋವಂಥ ಪ್ರಾಬ್ಲಮ್, ಒಗ್ಗಟ್ಟಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದನ್ನು ತೋರಿಸಿದ್ದಾರೆ.
ಏನು ಇಷ್ಟ ಆಯ್ತು?
ಓವರಾಲ್ ಎಲ್ಲ ಸ್ಟೋರಿನೂ ಇಷ್ಟ ಆಯಿತು.
ಏನಂತಂದರೆ, ಈ ಸಿನಿಮಾನ ನೋಡಿ ಈ ನಿಮ್ಮ ಕಷ್ಟಗಳೆಲ್ಲದನ್ನು ತೋರಿಸಿದ್ದೀವಿ. ಈ ನಿಮ್ಮ ಕಷ್ಟಗಳು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು ಈ ಸಿನಿಮಾ ಮಾಡಿರೋದು. ಬಂದು ನೋಡಿ ಈ ಸಿನಿಮಾನ ಗೆಲ್ಲಿಸ್ಕೊಡ್ಬೇಕಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಕುಟುಂಬ ಸಮೇತ ಬಂದು ಈ ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you. ತುಂಬ ಚೆನ್ನಾಗಿ ಅನ್ನಿಸ್ತು. ಆ ವಿಜುವಲ್ಸು, ಕ್ಲ್ಯಾಪ್ಸು ಅದೆಲ್ಲ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಪಾಸಿಟಿವ್ ಆಗಿದೆ.
ಈ ಸಿನಿಮಾದಲ್ಲಿ ಸೈಕೋ ರಾಕಿ ಅಂತ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ತಂಡ ಎಲ್ಲರೂ ಕಷ್ಟಪಟ್ಟು ಕಷ್ಟಪಟ್ಟು ಅಂತ ಹೇಳ್ತಾರೆ, ಆ ಪದ ಹೇಳಬಾರ್ದು. ಎಲ್ಲ ಇಷ್ಟಪಟ್ಟು ಪ್ರತಿಯೊಂದು ಪಾತ್ರನೂ ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಒಂದು ತಂದೆ ತಾಯಿ, ತಮ್ಮ, ಒಂದು ಎಲ್ಲ ಪೂರ್ತಿ ಫ್ಯಾಮಿಲಿ ಸೇರಿ ಒಬ್ರಿಗೊಂದು ಕನಸಾಗಿ ಒಂದು ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಈ ಅಪ್ಪು ಅವ್ರ ಸಾಂಗ್ ಮಾತ್ರ ಭಾಳ ಖುಷಿ ಕೊಡ್ತು.
ಈ ಸಿನಿಮಾ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಆನ್ ಸ್ಕ್ರೀನಲ್ಲಿ ನೋಡಿ ತುಂಬ ಖುಷಿ ಆಯಿತು. ಮತ್ತು ಪುನೀತ್ ರಾಜ್ಕುಮಾರ್ ಸಾಂಗ್ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕಷ್ಟಪಟ್ಟು, ಎಲ್ಲ ತುಂಬ ಇಷ್ಟಪಟ್ಟು ಈ ಚಿತ್ರನ ಮಾಡಿದ್ದಾರೆ. ಫಸ್ಟ್ ಡೇ ರೆಸ್ಪಾನ್ಸ್ ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಬಂದು ನೋಡ್ತಾ ಇದ್ದಾರೆ. ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ.
ಫಸ್ಟ್ ಆಫ್ ಆಲ್ ಇನ್ನೊಂದು ಏನಂತಂದರೆ, ಒಳ್ಳೆ ರೀತಿಲಿ ತೋರಿಸಿದ್ದಾರೆ ಈ ಆಟೋ ಡ್ರೈವರ್ಗಳ ಕಷ್ಟಗಳೇನು ಪ್ರತಿಯೊಂದನ್ನು ಈ ಮೂವಿಲಿ ಚೆನ್ನಾಗಿ ತೋರಿಸಿದ್ದಾರೆ.
ಇತ್ತು ಮೂವಿ ಹೊಸ ಹೀರೋ ಥರನೇ ಅನಿಸ್ತಿಲ್ಲ, ಇದು ಫಸ್ಟ್ ಮೂವಿ ಥರನೇ ಅನಿಸ್ತಿಲ್ಲ. ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, song, dance, but overall super ಆಗಿತ್ತು ಮೂವಿ.